ಸೊ ಅವರ ಬಾಲ್ಯದ ಕಾಲ ಬಹಳಷ್ಟು ಸಮಯ ಬಂದು ಚಿಕ್ಕಬಳ್ಳಾಪುರದಲ್ಲೇ ಅವರು ಕಳೆದಿರೋದು. ಹಾಗಾಗಿ ಚಿಕ್ಕಬಳ್ಳಾಪುರ ಬಂದು ಅವ್ರಿಗೆ ತುಂಬಾ ಹತ್ತಿರವಾದಂತಹ ಒಂದು ಸಂಬಂಧ ಚಿಕ್ಕಬಳ್ಳಾಪುರ ಜೊತೆಗೆ ಮತ್ತು ಇಲ್ಲಿರೋ ಅವರ ರಿಲೇಟಿವ್ಸು ಆ ಥರ ಇರ್ಬೋದು, ಅಥವಾ ಈ ಜಾಗದಲ್ಲಿ ಅವ್ರು ಜಾಸ್ತಿ ಕಾಲ ಸ್ಪೆಂಡ್ ಮಾಡಿರೋದ್ರಿಂದ ಇದು ಬಂದು ಅವ್ರಿಗೆ ತುಂಬಾ ಹೃದಯಕ್ಕೆ ಹತ್ತಿರವಾಗಿರುವಂತಹ ಸ್ಥಳ ಅಂತ ಹೇಳ್ಬೋದು. ಸೊ ಸದ್ಗುರು ಸನ್ನಿಧಿ ಬಗ್ಗೆ ನಾನೇನು ನಿಮಗೆ ಹೇಳೋದು ಬೇಕಿಲ್ಲ, ನೀವೆಲ್ಲ ಬಂದಿರ್ಬೋದು ಅಂತ ನಾನು ಭಾವಿಸ್ತೀನಿ. ಸೊ ಈಗ ಇರುವಂತಹ ನಾಗ ದೇವಸ್ಥಾನ ಇದೆ, ಯೋಗೇಶ್ವರ ದೇವಸ್ಥಾನ ಇದೆ, ಅದ್ರ ಜೊತೆಗೆ ಆದಿಯೋಗಿ 112 ಅಡಿ ಎತ್ತರದ ಶಿಲೆ ಇದೆ. ಸೊ ಇದರೊಟ್ಟಿಗೆ ಈಗ ಹೊಸ ಒಂದು ದೇವಸ್ಥಾನ ಅಲ್ಲಿ ಕಟ್ಟಡ ನಡೀತಾ ಇದೆ. ಇದು ಬಂದು ಲಿಂಗಭೈರವಿ ಅಮ್ಮನವರ ದೇವಸ್ಥಾನ. ಸೊ ಈ ದೇವಸ್ಥಾನ ಬಂದು ಕಟ್ಟಡ ಈಗ ನಡೀತಾ ಇರೋದ್ರಿಂದ ಆದಷ್ಟು ಬೇಗ ನಾವು ಇದು ಪರಿಪೂರ್ಣ ಆಗೋದನ್ನ ನಿರೀಕ್ಷಿಸ್ತಿದ್ದೀವಿ. ಇದರ ಎದುರುಗಡೆ ಬಂದು ನವಗ್ರಹ ದೇವಸ್ಥಾನ ಕೂಡ ಇರುತ್ತೆ ಈ ದೇವಸ್ಥಾನದ ಎದುರುಗಡೆ. ಇದಲ್ಲದೆ ಇದ್ರ ಪಕ್ಕದಲ್ಲಿ ಬಂದು ಎರಡು ಪುಷ್ಕರಣಿ, ಪುಷ್ಕರಣಿ ಅನ್ನೋದಕ್ಕಿಂತ ಕಲ್ಯಾಣಿ ಅಂತ ಹೇಳ್ಬೋದು, ಎರಡು ಕಲ್ಯಾಣಿ ಕೂಡ ಬರ್ತಾ ಇದೆ. ಹೇಗೆ ನೀವು ಯೋಗನಂದೀಶ್ವರ ದೇವಸ್ಥಾನದಲ್ಲಿ ಅಥವಾ ಭೋಗನಂದೀಶ್ವರ ದೇವಸ್ಥಾನದಲ್ಲಿ, ಪುರಾತನ ದೇವಸ್ಥಾನದಲ್ಲಿ ನೋಡ್ತೀರಾ, ದೇವಸ್ಥಾನಕ್ಕೆ ಹೋಗೋ ಮುಂಚೆ ಪ್ರೋಕ್ಷಣೆನೋ ಅಥವಾ ಸ್ನಾನನೋ ಮಾಡಿ ಹೋಗೋದು ಪದ್ಧತಿ ಇದೆ ಈ ಕಲಾಚಾರದಲ್ಲಿ. ಸೊ ಹಾಗೇನೆ ಈ ದೇವಸ್ಥಾನದಲ್ಲೂ ಕೂಡ ಅದನ್ನ ನಾವು ತರ್ತಾ ಇದ್ದೀವಿ. ಅದೇನು ಮ್ಯಾಂಡೇಟ್ರಿ ಇರೋದಿಲ್ಲ, ಬಟ್ ಯಾರು ಬೇಕೋ ಅವರು ಉಪಯೋಗಿಸ್ಕೋಬೋದು. ಸೊ ಇಲ್ಲೆರಡು ಕುಂಡ್ ಬರುತ್ತೆ, ಅದಕ್ಕೆ ಸೂರ್ಯಕುಂಡ್ ಅಂತ ಹೇಳ್ತೀವಿ. ಇನ್ನೊಂದು ಬಂದು ಚಂದ್ರಕುಂಡ್. ಸೂರ್ಯಕುಂಡ್ ಬಂದು ಗಂಡಸರಿಗೆ, ಚಂದ್ರಕುಂಡ್ ಬಂದು ಹೆಂಗಸರಿಗೆ. ಸೊ ಇದಲ್ಲದೆ ನೀವೆಲ್ಲ ನೋಡ್ತಿರ್ಬೋದು, ಮತ್ತು ನಿಮ್ಮ ಪತ್ರಿಕೆಯಲ್ಲೂ ಕೂಡ ನಾವು ನೋಡ್ತಾ ಇರ್ತೀವಿ, ನಮ್ಮ ಔಟ್ರೀಚ್ ಆ್ಯಕ್ಟಿವಿಟೀಸ್ ಇರ್ಬೋದು ಅಥವಾ ನಮ್ಮ ಕಾರ್ಯಕ್ರಮ ಸದ್ಗುರು ಸನ್ನಿಧಿಯಲ್ಲಿ ನಡೀತಿರೋ ಎಲ್ಲ ಕಾರ್ಯಕ್ರಮ ಡೀಟೇಲ್ಸ್ ಎಲ್ಲ ನೀವು ನಿಮ್ಮ ಮೀಡಿಯಾಲೆಲ್ಲ ನೀವು ಪ್ರಚಾರ ಮಾಡ್ತಿರ್ತೀರ. ತುಂಬ ತುಂಬ ಧನ್ಯವಾದಗಳು. ನಿಮ್ಮಿಂದ ನಾವು ಬಹಳಷ್ಟು ಜನಗಳಿಗೆ ರೀಚ್ ಆಗೋದಕ್ಕೆ ಇದು ಸಹಾಯ ಆಗ್ತಾ ಇದೆ. ಸೊ ರೀಸೆಂಟಾಗಿ ಮಕರ ಸಂಕ್ರಾಂತಿ ಇರ್ಬೋದು, ಆಲ್ಮೋಸ್ಟ್ ಎಲ್ಲ ಪೇಪರಲ್ಲೂ ಎಲ್ಲ ಮೀಡಿಯಾಲ್ಲೂ ಕೂಡ ನೀವು ಕವರ್ ಮಾಡಿದ್ರಿ. ಸೊ ಈ ರೀತಿ ಎಲ್ಲ ಕಾರ್ಯಕ್ರಮ ನಡೀತಿರೋದನ್ನ ನೀವು ಕವರ್ ಮಾಡ್ತಾ ಇದ್ದೀರಾ. ಸೊ ನಿಮಗೆಲ್ಲ ನಮ್ಮದು thanks. So ಇದ್ರ ಜೊತೆಗೆ ಈಶಾ ಇಂದ ಕೂಡ ಸುಮಾರು ಸಮುದಾಯ ಬೆಳವಣಿಗೆಗೆ ಸುಮಾರು ಚಟುವಟಿಕೆಗಳು ನಡೀತಾ ಇದೆ.